ಇಬ್ರು ಮಾತಾಡ್ಬೇಕು ಇವತ್ತು. ಫಸ್ಟ್ ಅಮೃತ ಅವರು.
ಆ, ಎಲ್ರಿಗೂ ನಮಸ್ಕಾರ. ತುಂಬ ಪಾಸಿಟಿವ್ ಎನರ್ಜಿ ಕಾಣ್ತಿದೆ ಈ ಪೋಸ್ಟರಲ್ಲಿ. ಆ್ಯಂಡ್ ರಂಜನಿ ಅವರು ಆ ಒನ್ ಲೈನ್ ಹೇಳ್ಬೇಕಾದ್ರೆ ತುಂಬ ಗ್ರಾಸ್ಪಿಂಗ್ ಆಗಿತ್ತು. ಆ್ಯಂಡ್ ಇಳಯರಾಜ ಸರ್ ಮ್ಯೂಸಿಕ್ ಮಾಡಿರೋದು I think ತುಂಬಾ ಸ್ಪೆಷಲ್. ಅಂದರೆ ಹೇಳ್ತಾರಲ್ಲ, ಯಾವುದಾದ್ರೂ ಒಳ್ಳೆ ಕೆಲಸಗಳು ಅಲ್ಲಿ ಶ್ರದ್ಧೆ ಭಕ್ತಿ ಇದ್ದಾಗ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ ಅಂತ. I think this is happening. ಈ ಮೂವಿ ಬಗ್ಗೆ ಹೇಳಬೇಕಂದ್ರೆ, ನಾನು ಕತೆ ಕೇಳಿಲ್ಲ ಆ್ಯಂಡ್ ಶೂಟಿಂಗ್ ಸೆಟ್ಗೆ ಹೋಗಿಲ್ಲ. ಬಟ್ ಒಂದು ಸತಿ ಯಾವಾಗೋ ಹೋದಾಗ ಇನ್ನೇನು ಮುಗೀತಿತ್ತು, ಆ ಟೈಮಲ್ಲಿ ಲಾಸ್ಟ್ ಸೀನ್ ಒಂದಿತ್ತು ಅಪ್ಪಂದು. ಸೊ ಆ ಕ್ಯಾರೆಕ್ಟರೈಸೇಷನ್ ನೋಡಿದಾಗ ತುಂಬ ಡಿಫ್ರೆಂಟ್ ಅನಿಸ್ತು. ಅಪ್ಪ ಇಷ್ಟು ದಿನಗಳಲ್ಲಿ ಮಾಡಿರುವಂಥದ್ದಕ್ಕಿಂತ ಡಿಫ್ರೆಂಟ್. I think ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಬೆಸ್ಟ್ ವಿಶಸ್. ಹಾಗೆ ಜಡೇಶ್ ಸರ್, ಹಂಪಿ ಪಿಕ್ಚರ್ಸ್ಗೆ ಬೆಸ್ಟ್ ವಿಶಸ್. ಇಡೀ ತಂಡಕ್ಕೆ all the best and best wishes ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you. ಈ ಸಿನಿಮಾ ಹೀರೋಯಿನ್ ಇವತ್ತು ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ನಾವು. ನೀವು ರಿಯಲ್ ಲೈಫ್ ಹೀರೋಯಿನ್ನು, ನೀವು ವಿಶ್ ಮಾಡಿ ಮೇಡಮ್.
ಹಾ, ಈಗಿರೋದು ಮಾತಾಡೋದು ಮಾತಾಡ. ಮನೇಲಿ ಹೆಂಗ್ ಮಾತಾಡ್ತೀರಾ ಹಂಗೆ ಮಾತಾಡ್ಬೇಕು, ಮಾತಾಡಿ.
ಮಾತಾಡಿ madam.
First wish happy birthday. Jadesh sir, all the best. Ranjini ಅವರೇ, all the best.
Thank you, thank you. That's so sweet. Thank you very much madam.